ನನಗಂತೂ ಯಾವಾಗಲೂ ಅನಿಸ್ತದೆ, ಅಂಥವನ್ಗೆ ಇಂಥ ಒಳ್ಳೆ ಮಗನ ಅಂತ. ಪ್ರೀತಿ ವಿಶ್ವಾಸದ ಗಂಧ ಗಾಳಿನೇ ಗೊತ್ತಿಲ್ಲದೆ ಇರೋ ಅವನ್ತವ ನೀನು ನಿನ್ನ ಗಂಡ ಇರಬೇಡಿ ಕಣ್ರವ. ಅವನು ನೆಮ್ಮದಿಯಾಗಿ ಬದುಕಕ್ಕೆ ಬಿಡಕ್ಕಿಲ್ಲ. ಆದಷ್ಟು ಬಿರ್ನೆ ಆ ಮನೆಯಿಂದ ಹೊರಗೆ ಬನ್ನಿ. ಪ್ರಪಂಚ ವಿಶಾಲವಾಗದೆ, ಎಲ್ಲೋ ಒಂದು ಕಡೆ ಬದಿಕಂಡ್ರಾಯ್ತು.
ಅದಕ್ಕೆಲ್ಲ ನನ್ನ ಗಂಡ ಒಪ್ಪಲ್ಲ ಅಮ್ಮ. ನೋಡೋಣ, ಆ ದೇವರು ಹೇಗೆ ದಾರಿ ತೋರಿಸ್ತಾನೋ ಅಂತ.
ನಿಮ್ಮಂಥ ಮಕ್ಕಳಿಗೆ ದ್ಯಾವರು ಒಳ್ಳೆ ದಾರಿ ತೋರಿಸೇ ತೋರಿಸ್ತಾನೆ ಬಿಡವ. ಗೌರಿ, ನಿಂಗೆ ಗೊತ್ತವ, ನಿನ್ನ ಗಂಡ ಈಗಾಗಲೇ ನನ್ನ ಮೇಲೆ 2 ಸಲ ಹಲ್ಲೆ ಮಾಡಕ್ಕೆ ಬಂದವನೇ. ನನ್ನ ನೋಡಿದ ತಕ್ಷಣ ಏನೂ ಮಾಡದೆ ಚಿಕ್ಕ ಮಗಿ ನನಗೆ ಸುಮ್ಮನಾಗ್ಬಿಡ್ತಾನೆ.
ಅಮ್ಮ, ಒಂದೊಂದು ರಿಕ್ವೆಸ್ಟು. ಇದನ್ನೆಲ್ಲ ಅವ್ರಿಗೆ ಅರ್ಥ ಮಾಡಿಸೋ ಪರಿಸ್ಥಿತಿನಲ್ಲಿ ನಾನಿಲ್ಲ. ಅವ್ರೇನಾದರೂ ತಪ್ಪು ಮಾಡಿ ನಿಮ್ಗೇನಾದರೂ ಕೋಪ ಬಂದರೆ ಪ್ಲೀಸ್ ಅವ್ರಿಗೇನೂ ಮಾಡೋಕ್ಕೆ ಹೋಗಬೇಡಿ ಅಮ್ಮ, ಸಮಾಧಾನವಾಗಿರಿ. ಅವ್ರನ್ನ ನಿಮ್ಮ ಮಗ ಅಂತ ಅಂದ್ಕೊಂಡು ಕ್ಷಮಿಸ್ಬಿಡಿ ಅಮ್ಮ.
ಅಯ್ಯೋ ಹುಚ್ಚಿ, ಅವನು ನೋಡಿದ್ರೆ ದಿಟ್ಟವಾಗ್ಲೂ ನನ್ಗೆ ಮಗು ಅಂತಾನೆ ಅನ್ಸ್ತಾನೆ. ಅಂಥದ್ರಲ್ಲಿ ನಾನೇನಾದರೂ ಮಾಡಿನೇ ಅವನಿಗೆ ಏನು ಮಾಡೋಕ್ಕಿಲ್ಲ ತಾಯಿ. ಏನೋ ಬಿಸಿ ರಕ್ತ, ಆ ಏಡಿ ಮಾತು ಕೇಳಿಕೊಂಡು ಹಿಂಗೆಲ್ಲ ಆಡ್ತಾವನೆ. ನಿನ್ನ ಗಂಡ ಸರಿಯಾದ ದಾರಿಯಲ್ಲೇ ಇದ್ರುವೆ ಅವ್ರ ಅಪ್ಪನ ಮೇಲಿನ ವ್ಯಾಮೋಹ ಅವನ್ನ ಹಿಂಗೆಲ್ಲ ಮಾಡಿಸ್ತೈತೆ. ನೀನೇನು ಯೋಚನೆ ಮಾಡಬೇಡವ, ಅವನಿಗೇನು ಆಗಕ್ಕಿಲ್ಲ. ನನ್ನಿಂದ ಮಾತ್ರ ಅಲ್ಲ, ಯಾರಿಂದನೂ ಅವನಿಗೇನೂ ಆಗಕ್ಕಿಲ್ಲ. ಹಂಗ ನೋಡ್ಕೋತೀನಿ. ಆದಷ್ಟು ಬೇಗ ನಿನ್ನ ಗಂಡನ ಮುಂದೆ ಆ ಮೃಗದ ಮುಖವಾಡನ ಕಳ್ಚಂಗ್ ಮಾಡವ. ಅವನು ಕೆಟ್ಟ ಬುದ್ಧಿ ಕಾಣಂಗ್ ಮಾಡಿ ನಿನ್ ಗಂಡನ ಅಲ್ಲಿಂದ ಹೊರಗೆ ತಕಂಬ.
ನಾನು ಅದೇ ಪ್ರಯತ್ನದಲ್ಲೇ ಇದ್ದೀನಿ ಅಮ್ಮ. ಆದರೆ ನಾನು ಏನೇ ಮಾಡೋಕ್ಕೆ ಹೋದ್ರು ಆ ಶಿವರುದ್ರಪ್ಪ ಏನಾದರೂ ಮಾಡಿ ಇವರು ಅವ್ರ ಮಾತೆ ಕೇಳೋ ಥರ ಮಾಡ್ಕೋತಾರೆ.
ಆ ಶಿವರುದ್ರನ ಕೈಲಿ ಏನು ಮಾಡೋಕ್ಕಾಗಕ್ಕಿಲ್ಲ, ಯಾಕೆಂದ್ರೆ ಅವನು ಎದುರು ಪುಕ್ಲ. ಹಂಗೂ ಏನಾದರೂ ಮಾಡ್ತಾನೆ ಅಂತಂದರೆ ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆಗಿರ್ತೀನಿ. ಇದ್ರಾಗೆ ನನ್ನ ಸ್ವಾರ್ಥನೂ ಇದೆ ಕಣವ.
ಅವನಿಂದ ಅನ್ಯಾಯಕ್ಕೊಳಗಾದವಳಲ್ಲಿ ನಾನು ಒಬ್ಳು, ನೀನು ಒಬ್ಳು. ನಾವಿಬ್ರು ಸೇರ್ಕೊಂಡ್ರೇನೆ ನ್ಯಾಯ ದಕ್ಕಿಸ್ಕೊಳಗಾಗೋದು, ಅವನ ಮೋಸ ಕ್ರೂರತನನ ಬಯಲು ಮಾಡೋಕ್ಕಾಗೋದು. ಅದಕ್ಕೆ ಯಾವಾಗಲೂ ನಾನು ನಿನಗೆ ಎಗ್ಲಾಗಿ ಎಗ್ಲಾಗಿ ನಿಂತ್ಕೋತೀನಿ.
ನೀವು ಹೇಳೋದು ಸರಿಯಾಗೇ ಇದೆ ಅಮ್ಮ. ನಾವಿಬ್ಬರು ಸೇರಿದ್ರೇನೆ ನ್ಯಾಯ ಪಡ್ಕೊಳಕ್ಕಾಗೋದು. ಆದರೂ ನನಗೊಂದು ವಿಷಯ ತುಂಬ ಕೊರಿತಾ ಇದೆ. ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಲ್ಲ? ಆ ಶಿವರುದ್ರಪ್ಪಂಗೂ ನಿಮಗೂ ಏನು ಸಂಬಂಧ? ಯಾಕಿಷ್ಟೊಂದು ದ್ವೇಷ?
Gowri Shankara.